ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಮಾಣಿಕ್ಯ. ಇವತ್ತು ನಳ್ಳಿ ಸಾಂಬಾರು ಹೇಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ನೋಡಿ, ಮೊದಲಿಗೆ ನಳ್ಳಿನ ನಾನು ನೀಟಾಗಿ ಆಲ್ರೆಡಿ ತೊಳ್ಕೊಂಡಿದ್ದೀನಿ. 2 kg ಅಷ್ಟು ನಳ್ಳಿ ಇದೆ. ಅದಾದ ನಂತರ ಈರುಳ್ಳಿ ಒಂದು 5 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಮೀಡಿಯಮ್ ಸೈಜು. ಮಟನ್ ಸಾಂಬಾರು ಪೌಡ್ರು 5 ಚಮಚ, ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರು 2 ಚಮಚ, ಮತ್ತು ಪುದೀನ 1 ಬಟ್ಲು, ಒಗ್ಗರಣೆಗೆ ಈರುಳ್ಳಿ, ಕಡಲೆ ಅರ್ಧ ಬಟ್ಲು, ಅಡುಗೆ ಎಣ್ಣೆ ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ಕಾಯಿ ತುರಿ 1 ಬಟ್ಲಷ್ಟು ತೊಗೊಂಡಿದ್ದೀನಿ. ಅದಾದ ನಂತರ ಬೆಳ್ಳುಳ್ಳಿ 2 ಬೆಳ್ಳುಳ್ಳಿ ಅಷ್ಟು ತೊಗೊಂಡಿದ್ದೀನಿ. ಮತ್ತು ಗಸಗಸೆ 1.5 ಸ್ಪೂನಷ್ಟು, ಶುಂಠಿ ಸ್ವಲ್ಪ. ಇದಿಷ್ಟು ನಳ್ಳಿ ಸಾಂಬಾರಿಗೆ ಬೇಕಾಗಿರುವಂಥ ಸಾಮಾನುಗಳು. ಬನ್ನಿ ಇವಾಗ ಹೇಗೆ ಮಾಡೋದಂತ ನೋಡ್ಕೊಬರೋಣ. ಮೊದಲಿಗೆ ಸ್ಟವ್ ಹಚ್ಕೊಂಡು ಒಂದು ಪ್ಯಾನ್ ಇಟ್ಕೊಳ್ಳೋಣ. ಈರುಳ್ಳಿ ಹುರ್ಕೋಬೇಕು, ಹಂಗಾಗಿ ಇವಾಗ ಪ್ಯಾನ್ ಇಡ್ತಾಯಿದ್ದೀನಿ. ಅದಾದ ನಂತರ ಇವಾಗ ಪ್ಯಾನ್ ಕಾದಿದೆ. ಇವಾಗ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಇದಾದ ನಂತರ ಈರುಳ್ಳಿ ಹಾಕ್ಕೊಂಡು ಹುರ್ಕೋಬೇಕು. ಇವಾಗ ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ ಪೂರ್ತಿ 5 ಈರುಳ್ಳಿನೂ ಹಾಕೋತಾ ಇದ್ದೀನಿ ನಾನು ಫ್ರೈ ಮಾಡೋದಕ್ಕೇ. ಇವಾಗ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಈರುಳ್ಳಿ ಇವಾಗ ಇಷ್ಟೊಂದು ಬೆಂದಿದೆ. ಇವಾಗ ಸಾಕು, ಸ್ವಲ್ಪ ಬ್ರೌನ್ ಕಲರ್ ಬಂದರೆ ಇವಾಗ ಸ್ಟವ್ ಆಫ್ ಮಾಡೋಣ. ಇವಾಗ ನಾನು ಫ್ರೈ ಮಾಡಿರೋ ಈರುಳ್ಳಿನ ಜಾರ್ಗೆ ಹಾಕೋತಾ ಇದ್ದೀನಿ. ಇವಾಗ ಇದನ್ನೆಲ್ಲ ನೀಟಾಗಿ ಹಾಕೋಬಿಡೋಣ ಜಾರ್ಗೆ. ಇವಾಗ ಮತ್ತೆ ಸ್ಟವ್ ಹಚ್ಕೊಂಡು ಅದೇ ಪ್ಯಾನ್ ಇಟ್ಕೊಳ್ಳೋಣ. ಇವಾಗ ಮತ್ತೆ ಕಾಯಿ ಮಸಾಲೆ ಐಟಮ್ ಎಲ್ಲನೂ ಫ್ರೈ ಮಾಡ್ಕೋಬೇಕು. ಇವಾಗ ಮಾಡ್ಕೊಳ್ಳೋಣ. ಇವಾಗ ಮತ್ತೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಇವಾಗ ಎಣ್ಣೆ ಕಾದಿದೆ, ಕಾಯಿ ತುರಿ ಹಾಕೋತಾ ಇದ್ದೀನಿ. ಇವಾಗ ಪೂರ್ತಿ ಹಾಕೋತಾ ಇದ್ದೀನಿ ಕಾಯಿ ತುರಿ ಎಲ್ಲನೂ. ಇವಾಗ ಕಾಯಿ ತುರಿ ಫ್ರೈ ಆಗಿದೆ. ಇವಾಗ ಇದಾದ ನಂತರ ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರು ಮತ್ತು ಮಟನ್ ಸಾಂಬಾರು ಪೌಡ್ರು ಎರಡನ್ನೂ ಹಾಕೊಳ್ಳೋಣ. ನೋಡಿ, ನಾನು ಪೂರ್ತಿ ಹಾಕೋತಾ ಇದ್ದೀನಿ. ಇವಾಗ ನೆಕ್ಸ್ಟು ಬೆಳ್ಳುಳ್ಳಿ ಮತ್ತು ಶುಂಠಿ, ಗಸಗಸೆ ಇದು ಮೂರೂ ಫ್ರೈ ಮಾಡೋದಕ್ಕೇ ಹಾಕೊಳ್ಳೋಣ. ಸ್ವಲ್ಪ ಹಸಿ ಸ್ಮೆಲ್ ಹೋದರೆ ಚೆನ್ನಾಗಿರುತ್ತೆ ಸಾಂಬಾರು. ಇವಾಗ ಪುದೀನ ಹಾಕ್ತಾಯಿದ್ದೀನಿ ಸ್ವಲ್ಪ ಫ್ರೈಗೆ. ನಾನು ಕೊತ್ತಂಬರಿ ಸೊಪ್ಪು ಸ್ವಲ್ಪನೂ ತಗೊಂಡಿಲ್ಲ, ಪುದೀನನೇ ಚೆನ್ನಾಗಿರುತ್ತೆ ಅಂತ ಒಂದು ಬಟ್ಲು ಪುದೀನ ತಗೊಂಡಿದ್ದೆ. ಇವಾಗ ಅರ್ಧ ಫ್ರೈ ಮಾಡೋದಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ಇದಿಷ್ಟನ್ನು ನೀಟಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ.
ಇವಾಗ ನಾನು ಈರುಳ್ಳಿ ಫ್ರೈ ಮಾಡಿಟ್ಕೊಂಡಿದ್ನಲ್ಲ, ಅದಕ್ಕೇ ಇವಾಗ ಮಸಾಲ ಐಟಮ್ ಎಲ್ಲ ಹಾಕೋತಾ ಇದ್ದೀನಿ. ಇವಾಗ ಇದನ್ನೆಲ್ಲ ನೀಟಾಗಿ ರುಬ್ಕೋಬೇಕು ನೈಸಾಗಿ. ಇವಾಗ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ನಮಗೆ ರುಬ್ಬೋದಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕೊಳ್ಳೋಣ. ಇವಾಗ ಕಡಲೆ ಹಾಕ್ತಾಯಿದ್ದೀನಿ, ಪೂರ್ತಿ ಹಾಕ್ಬಿಡೋಣ. ಇವಾಗ ರುಬ್ಕೊಳ್ಳೋಣ. ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತು ಇವಾಗ ರುಬ್ಕೋಬೇಕು. ಇವಾಗ ಖಾರ ರುಬ್ಬಾಗಿದೆ. ಇವಾಗ ಒಂದು ಪಾತ್ರೆ ಕಾಯೋದಕ್ಕಿಟ್ಟು ಎಣ್ಣೆ ಹಾಕಿ, ಇವಾಗ ಎಣ್ಣೆನೂ ಕಾದಾಗಿದೆ. ಇವಾಗ ಒಗ್ಗರಣೆಗೆ ಈರುಳ್ಳಿ ಹಾಕೋಣ. ಇವಾಗ ಸ್ವಲ್ಪ ಈರುಳ್ಳಿ ಫ್ರೈ ಆದಮೇಲೆ ನೆಕ್ಸ್ಟು ಖಾರ ರುಬ್ಕೊಂಡಿರೋದು ಹಾಕೊಳ್ಳೋಣ. ಇವಾಗ ಈರುಳ್ಳಿ ಫ್ರೈ ಆಗಿದೆ. ಇವಾಗ ರುಬ್ಬಿರೋ ಖಾರ ಹಾಕೊಳ್ಳೋಣ. ಇವಾಗ ಹಾಕ್ತಾಯಿದ್ದೀನಿ ಪೂರ್ತಿ ಖಾರ ಎಲ್ಲ. ಇವಾಗ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೀಡಿಯಮ್ ಆಗಿ ತೆಳು ಇರಲಿ, ತುಂಬ ಗಟ್ಟಿನೂ ಇರೋದು ಬೇಡ, ತುಂಬ ತೆಳುನೂ ಇರೋದು ಬೇಡ. ಸ್ವಲ್ಪ ಚಿಕನ್ ಸಾಂಬಾರು ಮಟನ್ ಸಾಂಬಾರಿಗಿಂತ ಸ್ವಲ್ಪ ಗಟ್ಟಿ ಬರಬೇಕು ಇದು. ಕಡಲೆ ಹಾಕಿದ್ದೀವಲ್ವ, ಬೇಯ್ತಾ ಬೇಯ್ತಾ ಗಟ್ಟಿ ಆಗುತ್ತೆ. ನೋಡಿ ಇವಾಗ ಎಷ್ಟು ತೆಳು ಇದೆ. ಇವಾಗ ಸಾಂಬಾರಿಗೆ ಉಪ್ಪು ಹಾಕೋಣ. ಇವಾಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಇವಾಗ ಪ್ಲೇಟ್ ಮುಚ್ಚಿ ಬೇಯೋದಕ್ಕೆ ಬಿಡೋಣ. ಇವಾಗ ಸಾಂಬಾರು ಬೇಯ್ತಾ ಇದೆ ನೋಡಿ. ಇವಾಗ ನೀಟಾಗಿ ಬೆಂದಿದೆ ಸಾಂಬಾರು. ಇವಾಗ ನಾವು ನಳ್ಳಿ ಹಾಕೋಬೇಕು. ಇವಾಗ ನಾನು ನಳ್ಳಿ ಹಾಕ್ತಾಯಿದ್ದೀನಿ ನೋಡಿ. ನೀಟಾಗಿ ತೊಳೆದಿಟ್ಕೊಂಡ್ರು ನಳ್ಳಿ ಇವಾಗ ಹಾಕ್ತಾಯಿದ್ದೀನಿ ನಾನು. ಇವಾಗ ನಳ್ಳಿ ಎಲ್ಲ ಹಾಕಿದ್ಮೇಲೆ ಇವಾಗ ನಾನೆಲ್ಲ ನಳ್ಳಿ ಎಲ್ಲ ಒಳಗಡೆ ಎಲ್ಲ ಮುಳುಗಿಸಿ ಪ್ಲೇಟ್ ಮುಚ್ತಾ ಇದ್ದೀನಿ. ಇವಾಗ ಸಾಂಬಾರು ಆಗಿದೆ. ನಳ್ಳಿ ಹಾಕಿದ್ಮೇಲೆ ಇವಾಗ ಕಾಲು ಗಂಟೆ ಬೇಯಿಸಿದ್ರೆ ಸಾಕು. ಇವಾಗ ನೋಡಿ ನೀಟಾಗಿ ಆಗಿದೆ ಇವಾಗ ಸಾಂಬಾರು. ನೋಡಿ ನಳ್ಳಿ ಎಲ್ಲ ನೀಟಾಗಿ ಬೆಂದಿದೆ. ಇಷ್ಟು ಬೆಂದರೆ ಸಾಕು, ಕಾಲು ಗಂಟೆ ಬೇಯಿಸ್ಕೊಂಡ್ರೆ. ಇವಾಗ ನಾನು ಸ್ವಲ್ಪ ಪುದೀನ ಹಾಕ್ತಾಯಿದ್ದೀನಿ ಲಾಸ್ಟಲ್ಲಿ. ಪುದೀನ ಸೊಪ್ಪು ಹಾಕಿದ್ರೆ ಲಾಸ್ಟಲ್ಲಿ ಚೆನ್ನಾಗಿರುತ್ತೆ ಫ್ಲೇವರು. ಮತ್ತು ನಮಗೆ ಕೊತ್ತಂಬರಿ ಸೊಪ್ಪು ಬೇಕು ಅಂದರೂ ಹಾಕೋಬೋದು, ಆದರೆ ಈ ಸಾಂಬಾರಿಗೆ ಪುದೀನ ಸೊಪ್ಪು ಚೆನ್ನಾಗಿರುತ್ತೆ. ನಿಮಗೆ ಬೇಕು ಅಂದರೆ ಎರಡೂ ಹಾಕ್ಕೊಳ್ಳಿ. ಇವಾಗ ಮಿಕ್ಸ್ ಮಾಡಿ ಬಿಡ್ತಾಯಿದ್ದೀನಿ. ಇವಾಗ ಹಾಯ್ ಫ್ರೆಂಡ್, ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನಿಮ್ಮೆಲ್ಲರಿಗೂ. ನಾನು ನಳ್ಳಿ ಸಾಂಬಾರು ಮಾಡಿರೋದು ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಧನ್ಯವಾದಗಳು ಫ್ರೆಂಡ್.